ಕೆಲಸ ಮಾಡಿದ್ವಿ. ಆಮೇಲೆ ಮೇಷ್ಟ್ರು ಒಂದು ಕಾಲಮ್ನಲ್ಲಿ ಬೇರು ಬಿಡುತ್ತಿರುವ Hamsaleka ಅಂತ ಬರೆದ್ರು. ಅಂದರೆ ಮೊದಲು ತಿದ್ದಿ ವಿಶ್ಲೇಷಿಸಿ ಇವನು ಗಟ್ಟಿ ಇದ್ದಾನ ಇಲ್ವಾ ಅಂತ ನೋಡಿ ನಮಗೆ ಇಲ್ಲಿ ಮುದ್ರೆ ಒತ್ತಿದ್ದಾರೆ. ಅವರು ನಮ್ಮನ್ನು ಕಾಪಾಡಿದ್ರು. ನಾವು ಇಲ್ಲಿ ಬೆಳೆದ್ವಿ, ದಷ್ಟಪುಷ್ಟವಾಗಿ ಬೆಳೆದಿದ್ದೀವಿ. ನಮಗಿನ್ನೇನು ಕೆಲಸ, ಯಾರು ಬೆಳೀತಿರ್ತಾರೋ ಅವ್ರು ಬೆನ್ನು ತಟ್ಟೋದಷ್ಟೇ.
ಬೆಳೆದವರೆಲ್ಲ ಇವತ್ತು ರಾಜ್ಯ ಬಿಟ್ಟು ಭಾಷೆ ಬಿಟ್ಟು ಹಾರ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಎಚ್ಚರಿಕೆ.
ಎಲ್ಲಿ ಹೋಗ್ತಾರೆ, ಹೋದ್ಮೇಲೆ ಬಂದೇ ಬರ್ತಾರೆ. ಅಲ್ಲಪ್ಪ, ನಾಸಾದಲ್ಲಿ ಕರ್ನಾಟಕದ ಒಬ್ಬ ಸೈಂಟಿಸ್ಟ್ ಇರ್ತಾನೆ, ಅವನು ಚಂದ್ರಲೋಕ ಇಂದ್ರಲೋಕ ಎಲ್ಲ ಮಾತಾಡ್ತಾನೆ. 70 ವಯಸ್ಸಾದ ತಕ್ಷಣ ನಮ್ಮ ಊರಿಗೆ ಹೋಗೋಣ ನಡಿ, ಅಲ್ಲಿ ಚಾವುಡಿ ಇದ್ದಾಳೆ, ಅಲ್ಲೊಂದು ಮಾಸ್ತಿ ಕಲ್ಲಿದೆ, ನಮ್ಮ ತಿಥಿ ಅಂತ ಎಳ್ಕೊಂಡು ಇಲ್ಲಿ ಬರ್ತಾರೆ. ಎಲ್ಲೋದರೂ ಹುಟ್ಟಿದೂರಿಗೆ ಬರಲೇಬೇಕು.
ಸರ್, ಈ pan India ಸಿನಿಮಾ ಅಂತ ಬಂದಾಗಿಂದನೇ, ಅಂದ್ರೆ ನಮ್ಮ ಕರ್ನಾಟಕ ಸಿನಿಮಾಗಳ ಹೀರೋಗಳು ಸೊ ಕೆಲ ಸೂಪರ್ ಸ್ಟಾರ್ಗಳು ಅಂತ ಅನ್ಸ್ಕೊಂಡ್ರೆ ಬರೀ pan India ಮಾಡ್ತಾ ಇರೋದ್ರಿಂದನೇ ಸಿನಿಮಾಗಳ ಸಂಖ್ಯೆ, ಅವ್ರು ಮಾಡ್ತಿರೋ ಸಂಖ್ಯೆ ಕಮ್ಮಿ ಆಗ್ತಿರೋದು, ಮತ್ತೆ ಕನ್ನಡ ಸಿನಿಮಾ ಎಲ್ಲೋ ಒಂದ್ ಕಡೆ ಅದರಿಂದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಅಂತ.
ಇದು.
ಸ್ವಲ್ಪ ಏನು ಬೇಕಾದಷ್ಟು ಪ್ರಾಬ್ಲಮ್ ಆಗಿದೆ. ಈ ಎರಡು ತಪ್ಪಿದೆ. ನಮ್ಮ ಚೇಂಬರ್ನವರು ನಾವು ಕೂತ್ ಕಡೆ ಎಲ್ಲ ಬರುತ್ತೆ ಅಂತ ಅವ್ರು ತಿಳ್ಕೊಂಡವ್ರೆ. ಆದರೆ ಚೇಂಬರ್ ಕೆಲಸ ಏನು ಅಂದರೆ, ಇವತ್ತು ಇಂದ್ರಜಿತ್ ಮಾಡಿದ್ರಲ್ಲ, ತಾವು ಬೆಳೆದವ್ರನ್ನ ಅಲ್ಲಿ ಸನ್ಮಾನಿಸಿದ್ರಲ್ಲ, ಚೇಂಬರ್ ಕೂಡ ಅದೇ ಮಾಡಬೇಕು. 200ರಿಂದ 250 ಡೈರೆಕ್ಟರ್ಸ್ ಇವತ್ತು ಕೆಲಸ ಮಾಡ್ತಾವ್ರೆ. ಅವ್ರನ್ನೆಲ್ಲ ತಮ್ಮ ತೆಕ್ಕೆಗೆ ತಗೊಳ್ಬೇಕು, ಅವ್ರನ್ನ ಗೌರವಿಸ್ಬೇಕು, ಅವ್ರನ್ನ ಸನ್ಮಾನಿಸ್ಬೇಕು, ಅವ್ರ ಬೆನ್ನು ತಟ್ಟಬೇಕು, ಅವರ ಸಮಸ್ಯೆಗಳನ್ನು ಕೇಳಬೇಕು. ಯಾಕೆ ಅವರು ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಚಲನಚಿತ್ರಗಳು ಇದು ರಂಗಮಂದಿರಗಳು ಸಿಗ್ತಾ ಇಲ್ಲ ಅಂತ ಅವ್ರಿಗೆ ಪರಿಹಾರ ಕೊಡಬೇಕು. ಇವೆಲ್ಲ ಕೆಲಸ ಮಾಡಿದ್ರೆ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಜನಗಳು ಬರ್ತಾರೆ, ಬರಲ್ಲ ಅಂತಲ್ಲ. ಏಕಾಏಕಿ ದೊಡ್ಡ ಸಿನಿಮಾದವರು ಚಿತ್ರಗಳನ್ನು ಕೊಡಲಿಲ್ಲ ಅಂದ ಮಟ್ಟಕ್ಕೆ, ಜೊತೆಗೆ ನಂಬರ್ ಆಫ್ ಫಿಲ್ಮ್ಸ್ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ದಿವಸ ಚಿತ್ರಮಂದಿರಗಳು ಬಣ ಬಣ ಅಂತ ಇದ್ದಾವೆ. ಜೊತೆಯಲ್ಲಿ OTTಗಳು, ಮೊಬೈಲ್ಗಳು ಇವೆಲ್ಲ ದೊಡ್ಡ ಗಲಾಟೆ ನಡೀತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ಸಿಂಗಲ್ ಥಿಯೇಟ್ರ್ಗಳಿಗೆ ಜೀವ ಇದೆ, ಸಿಂಗಲ್ ಥಿಯೇಟ್ರ್ಗಳ ಜೀವ ಇದೆ. ಅವುಗಳನ್ನ ಗಟ್ಟಿಗೊಳಿಸೋದಕ್ಕೆ ಈಗ ನಮ್ಮ ಸಮರ್ಥ ಅಂತ ಹೀರೋಗಳು ಅವರು ನಿರ್ಮಾಪಕರಿಗೆ ಅನುಕೂಲವಾಗೋ ಥರ ನಡ್ಕೊಳ್ಬೇಕು. ಪ್ರತಿಯೊಬ್ಬ ನಿರ್ಮಾಪಕನಿಗೆ ಅನುಕೂಲ ಆಗಬೇಕು. ನೀನು ಸಿನಿಮಾ ಮಾಡು, ನಾನು ಸ್ವಲ್ಪ ಕಡಿಮೆ ದುಡ್ಡು ಕೊಡು, ಮೊದಲು ಸಿನಿಮಾ ರಿಲೀಸ್ ಮಾಡು ಅನ್ಬೇಕು. ಅಂಬರೀಷ್ ಅವ್ರು ಮಾಡ್ತಿರ್ಲಿಲ್ವೇ, ಶ್ರೀನಾಥ್ ಅವ್ರು ಮಾಡ್ತಿರ್ಲಿಲ್ವೇ, ಅನಂತ್ ನಾಗ್ ಮಾಡ್ತಿರ್ಲಿಲ್ವೇ? ಅವ್ರು ಏನು ಮಾಡೋರು, ಸಿನಿಮಾಗಳು ಮೊದಲು ಆಗಲಿ ಅನ್ನೋರು. ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ, ಎಲ್ಲ ದುಡ್ಡು ನನಗೇ ಬೇಕು, ಸಿನಿಮಾದಲ್ಲಿ ಯಾರೂ ಇರಬಾರ್ದು, ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಎಲ್ಲಿರ್ತಾರೆ? ಆದ್ದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ. ಅಲ್ಲಿ ಅಕ್ಕ, ಅಣ್ಣ, ತಂಗಿ, ಚಿಕ್ಕಪ್ಪ, ದೊಡ್ಡಪ್ಪ, ತಾತ, ಮುತ್ತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು.
ಅದರಲ್ಲಿ ಅದೊಂದಿದ್ರೆ ಆಗಲ್ಲ. ಅದರಿಂದ ಸ್ವಲ್ಪ ದಿವಸ ಈ ಕಾರ್ಮೋಡ ಹೋಗುತ್ತೆ. ಕಪ್ಪನೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು.
ಸೊ ಆಮೇಲೆ ಸ್ಟೇಜ್ ಮೇಲೆ ನೀವು ಕನ್ನಡ ಚಿತ್ರರಂಗವನ್ನ ತುಳಿಯೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ರಿ.
ನಾನು
ಹಾ ಹೌದು. ಸೊ ಅದು ಯಾವ ತರ, ಹೇಗೆ?
ಏನೇನು?
ಹೌದು, ಕನ್ನಡ ಚಿತ್ರ ಕೆಲವೊಬ್ರು ತುಳಿಯೋ, ಅಂದ್ರೆ ಅದನ್ನ ನಾಶ ಮಾಡಕ್ಕೆ ತುಳಿಯೋ ರೀತಿ ಆಗ್ತಿದೆ.
ಕನ್ನಡ ಚಿತ್ರರಂಗ ಅಲ್ಲ, ಕರ್ನಾಟಕ, ಕನ್ನಡ ಭಾಷೆ.
ಕನ್ನಡ ಭಾಷೆನ, ಓಕೆ, ಕನ್ನಡ ಭಾಷೆನ ತಾವು.
ಕನ್ನಡ ಭಾಷೆ. ಈಗ ಕರ್ನಾಟಕದಲ್ಲಿ ಕುವೆಂಪು ಬಗ್ಗೆ ಹೀನಾಮಾನವಾಗಿ ಮಾತಾಡ್ತಿದ್ದಾಗ ಏನು ಮಾಡ್ತಿದ್ರಿ ಕನ್ನಡಿಗರೆಲ್ಲ? ಸುಮ್ಮನೆ ಇದ್ರಲ್ವ? ಮುಂದುವರೆದು ಕನ್ನಡ ಭಾಷೆ ಇಲ್ಲಿ ಮುಖ್ಯವೇನಲ್ಲ ಶಿಕ್ಷಣದಲ್ಲಿ ಅಂತ ಹೇಳ್ತಿದ್ದಾಗ ಏನು ಮಾಡ್ತಿದ್ರಿ ನೀವೆಲ್ಲ? ಸುಮ್ಮನೆ ಇದ್ರಿ. ಏನರ್ಥ ಅದು? ಮುಂದೊಂದು ದಿವಸ ಕನ್ನಡಕ್ಕೆ ಇಲ್ಲಿ ಪ್ರಾಶಸ್ತ್ಯ ಇಲ್ಲದ ಹಾಗೆ ಮಾಡುವ ಹುನ್ನಾರಗಳಿದೆ. ಕನ್ನಡವನ್ನು ಕಟ್ಟಿದ ಕೈಗಳೇ ಕನ್ನಡದ ನಡುವನ್ನು ಮುರಿತಿವೆ, ಜ್ಞಾಪಕ ಇಟ್ಕೊಳ್ಳಿ.